ಒಂದು ತಿಂಗಳಲ್ಲಿ ಅಮ್ಮಮ್ಮ ಅಂದರೆ ಒಂದು ಐದರಿಂದ ಆರು ಅಂಗಡಿ ಕಳ್ತನ ಆಗಿದೆ. ಹಂಗಾಗಿ ಏನು ಹೆಚ್ಚು ಕಮ್ಮಿ ಏನಿಲ್ಲ ಅಂದರೆ ಬೇರೆ ಹೊರಗ್ಲವ್ರು ಯಾರು ಬರಲ್ಲ, ಎಲ್ಲ ತಿಳ್ಕೊಂಡಿರೋರು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಒಂದು ಸಾಮಾನ್ಯ ಚಿಲ್ಲರೆ ಅಂಗಡಿ ಅಂತಂದರೆ ಇಪ್ಪತ್ತೈದು ಮೂವತ್ತು ಸಾವಿರ ಒಂದು ದಿವ್ಸಕ್ಕೆ ಕೊಡಿದ್ರು ಅಂದರೆ ಅವ್ರ ದುಡಿಮೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಒಂದು ತಿಂಗಳು ದುಡಿಮೆನೇ ಹೊರಟೋಯ್ತು. ಇವಾಗ ಹೆಚ್ಚು ಏನನ್ನ ಒಂದು ಆಕ್ಷನ್ ತಗೊಂಬೇಕು ಸರ್. ಪಂಚಾಯತಿಯರೇ ಆಗಲಿ, ಪಂಚಾಯತಿಯರು ಒಂದು ಒಳ್ಳೆ ಸಿ ಸಿ ಕ್ಯಾಮ್ರದ ವ್ಯವಸ್ಥೆ ಮಾಡ್ಬೇಕಲ್ವ ಸರ್? ಒಂದು ಕ್ಲಿಯರಿಟಿ ಇರೋಂಥ ಸಿ ಸಿ ಕ್ಯಾಮ್ರದ ವ್ಯವಸ್ಥೆ ಮಾಡಬೇಕು. ಆಮೇಲೆ ಪೊಲೀಸ್ ಇಲಾಖೆನೂ ಅಷ್ಟೇ ಒಂಚೂರು ಮುಂಜಾಗ್ರತೆಯಾಗಿ ಸೈರನ್ ಹಾಕೊಂಡು ಒಂದು ನೈಟೇ ಒಂದು ಎರಡು ಮೂರು ಸಲ ಆದರೂ ಬರಬೇಕು. ಏನಕ್ಕೆ ಅಂತ ಏನು ಎತ್ತ ಏನು ಅಬ್ಸರ್ವೇಷನ್ ಎರಡು ಮೂರು ಸಲ ಆಗಿದ್ರು ಅನ್ನೋ ಒಂದು ಸ್ವಲ್ಪ ಅವರು ಸ್ಟ್ಯಾಂಡರ್ಡ್ ಆಗಿ ಒಂದು ಇದನ್ನು ಇದನ್ನು ತಗೊಂಡಿಲ್ಲ. ಆಮೇಲೆ ಇನ್ನೊಂದೇನು ಅಂತಂದರೆ ಒಂದು ತಿಂಗಳಂಗಟ್ಲೆ ಕಳ್ತನ ಅಲ್ಲ ಸರ್, ಅಬ್ಸರ್ವೇಷನ್ ಮಾಡ್ತಾರೆ, ಹದಿನೈದು ದಿವಸ ಇಪ್ಪತ್ತು ದಿವಸ ಅಬ್ಸರ್ವೇಷನ್ ಮಾಡೇ ಮಾಡ್ತಾ ಇದ್ದಾರೆ ಅಂತ ಅಂಥದ್ರಲ್ಲಿ ಏನನ್ನ ಒಂದು ಈ ನಿಮ್ಮ ಮುಖಾಂತರ ಹೇಳೋದಷ್ಟೇ, ಪಂಚಾಯತರು ಪೊಲೀಸ್ ಇಲಾಖೆಯವರು ಇಬ್ಬರು ಸೇರ್ಕೊಂಡು ಒಂದು ಏನೋ ಮುಂಜಾಗ್ರತೆ, ಹಿಂಗಾದಂಗೆ ಬೇರೆ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಈ ಥರ ಅನ್ಯಾಯ ಆಗೋದು ಬೇಡ. ಸುಮ್ಮನೆ ನಮಗೆ ಭಯನೂ ಇಲ್ದಂಗೆ ಆಗುತ್ತೆ ಜನಗಳಿಗೆ. ನೋಡಿ ಹಿಂಗೆ ಏನು ನೋಡಿ ಇಷ್ಟೆಲ್ಲ ಫೆಸಿಲಿಟಿ ಇದ್ದು, ಕ್ಯಾಮ್ರಾ ವ್ಯವಸ್ಥೆ ಇದ್ದು, ಆಮೇಲೆ ಡಿ we are ಬೇರೆ ಇದು ಸಮಸ್ಯೆ ಆಗಿತ್ತು. ಅದೇನೋ ಮೊನ್ನೆ ಕಳ್ತನ ಆಗಿದೆ, ಡಿ we are ಎತ್ಕೊಂಡು ಹೋಗಿದ್ರೆ ಹನ್ನೊಂದು ದಿವಸ ಆದರೂ ಪೊಲೀಸ್ ಇಲಾಖೆಯವ್ರು ತಾಮನ್ ಕೊಟ್ಟಿಲ್ಲ. ಅದೊಂದು ಸಮಸ್ಯೆ ಬೇರೆ ಆಗಿದೆ. ಅದೊಂಚೂರು ತಾಮನ್ ಕೊಟ್ಟಿರೋ ಅವರು ಅವರು ಅದೆಲ್ಲ ಅಬ್ಸರ್ವೇಷನ್ ಮಾಡಿ ಹನ್ನೊಂದು ಹನ್ನೆರಡು ದಿವಸ ಅಬ್ಸರ್ವೇಷನ್ ಮಾಡಿ ಇಲ್ಲಿ ಕ್ಯಾಮ್ರಾ ಇದ್ದು ಡಿ we are on ಮಾಡಿಲ್ಲ, ಡಿ we are ಇಲ್ಲ ಅನ್ನೋದೆಲ್ಲ ತಿಳುವಳಿಕೆ ಇದ್ದು ತಿಳ್ಕೊಂಡೇ ಕೂಡ ಮಾಡಿದ್ದಾರೆ ಅಂತ ನಮ್ಮ ಅನಿಸಿಕೆ ಸರ್.
ಮೂರು ಹತ್ತಕ್ಕೇನೋ ಬಂದಿದ್ದಾರೆ ಗಾಡಿಯಲ್ಲಿ, ಇದು ಟೂ ವೀಲರ್ ಬಂದಿದ್ದಾರೆ.
ಹಾಂ,
ಒಂದು ಮೂರು ಸರಿ ಓಡಾಡಿದ್ದಾರೆ.
ಓಕೆ
ಒಬ್ಬರು ಇಲ್ಲಿ ಬಿಟ್ಬಿಟ್ಟು ಆಮೇಲೆ ಒಬ್ಬ ಅಲ್ಲಿ ನಿಂತಿದ್ದಾನೆ, ಎದುರುಗಡೆ ನಿಂತಿರ್ತಾನೆ. ಹಾರೆ ಕೊಲೆನ ತಂದು ಮೀಟ್ ಬಿಟ್ಟಿದ್ದಾರೆ.
ಓಕೆ.
ಮೀಟ್ಬಿಟ್ಟು ಒಳಗಡೆ ಹೋಗಿ ಒಬ್ಬ ಅಬ್ಸರ್ವ್ ಮಾಡ್ತಿರ್ತಾನೆ. ಮೂರು ಜನ ಬಂದಿರಂಗೆ ಕಾಣಿಸ್ತಾ ನಮ್ಗೆ ಇಬ್ಬರೇ ಕಂಡಿರೋದಲ್ಲಿ. ಅಬ್ಸರ್ವ್ ಮಾಡಿ ಒಳಗೆ ಹೋಗಿ ಈ ನಾವು ದುಡ್ಡೆಲ್ಲ ಮಡಗಿದ್ದು, ಅಂದರೆ ಹತ್ತು ಇಪ್ಪತ್ತೆಲ್ಲ ಚಿಲ್ಲರೆ ಎಲ್ಲ ಇಲ್ಲೇ ಮಡಗಿದ್ದು. ಚಿಲ್ಲರೆ ಕಾಯಿನ್ಸ್ಗಳೆಲ್ಲ ಇಲ್ಲೇ ಮಡಗಿರ್ತೀವಿ, ಯಾಕಂದ್ರೆ ನಮ್ಮ ದೊಡ್ಡ ಅಂಗಡಿ ಚಿಲ್ಲರೆ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಇಲ್ಲೇ ಮಡಗಿದ್ದು. ಅದೊಂದು ಹದಿನೈದು ಸಾವಿರ ರೂಪಾಯಿ ಹೋಗಿದೆ. ಇನ್ನು ದೊಡ್ಡ ದೊಡ್ಡ ಏನು ತೊಗೊಂಡಾರ ಗೊತ್ತಿಲ್ಲ. ಅಕ್ಕಿ ಎಲ್ಲ ಕೆಳಗಡೆ ಸುರಿದು ಬಿಟ್ಟಿದ್ದಾರೆ. ಅವ್ನು ಚೀಲ ತಗೊಂಡಿದ್ದಾರೆ, ಆ ಚೀಲದಲ್ಲಿ ಏನು ತೊಗೊಂಡೋಗ್ರೋ ಗೊತ್ತಾಗಿದ್ದಿಲ್ಲ ನಮಗೆ. ಇನ್ನು ನೋಡಿಲ್ಲ, ಬೆಳಗಿಂದ ಇದೇ ಗುಂಗಲ್ಲಿ ಇದ್ದೀವಿ, ಏನೂ ಗೊತ್ತಾಗಿಲ್ಲ. ಇಷ್ಟಾಗಿದೆ.
ಇದೇ ಫಸ್ಟ್ ಟೈಮ್ ಆಗಿರೋದು ನಿಮ್ಮ ಅಂಗಡಿಲೇ?
ಇದು ಎರಡನೇ ಸರಿ. ಫಸ್ಟ್ ಹಾಂ ಫಸ್ಟ್ ಸರಿ ಕಳ್ತನ ಆದಾಗ ಹತ್ತತ್ರ ಒಂದು ಮೂರು ಮೂರುವರೆ ಲಕ್ಷ ರೂಪಾಯಿ ಲಾಸ್ ಆಗಿತ್ತು ನನಗೆ.
ಓಕೆ
ಇದು ಎರಡನೇ ಸರಿ ಆಗ್ತಿರೋದು. ಒಂದು ವರ್ಷ ಹಿಂದೆ ಹೊಡೆದಿದ್ರು ಕರೆಕ್ಟಾಗಿ, ಇದೇ ಗಣೇಶನ ಹಬ್ಬದ ಸೀಸನಲ್ಲೇ. ಹೋದ ಸರಿ ಗಣೇಶನ ಹಬ್ಬ ಸೀಸನಲ್ಲಿ, ಈ ಸರಿ ಗಣೇಶನ ಹಬ್ಬ ಮುಗಿದ್ಮೇಲೆ ಹೊಡೆದ್ರೆ, ಅದು ಗಣೇಶ ಬಿಡೋ ಟೈಮಲ್ಲಿ ಹೊಡೆದಿದ್ರು ಲಾಸ್ಟ್ ಇಯರು.
ಓಕೆ.
ಇದು ಗಣೇಶ ಬಿಟ್ಟಾದ್ಮೇಲೆ ಹೊಡೆದವ್ರು. ಇವು ಕರೆಕ್ಟಾಗಿ ಒಂದು ವರ್ಷಕ್ಕೆ ಎರಡನೇ ಸರಿ ಕಳ್ತನ ಆಗ್ತಾರೆ ನಂದು.
ಪಂಚಾಯತಿ ಕಡೆಯಿಂದ ಕ್ಯಾಮ್ರಾ ಫೆಸಿಲಿಟೀಸ್ ಎಲ್ಲ ಇದೆಯಾ?
ಪಂಚಾಯತಿಯಿಂದ ಕ್ಯಾಮ್ರಾ ಸರ್ಕಲಲ್ಲಿ ಹಾಕವ್ರೆ, ಈಗ ಮನೆ ಮನೆ ಹಾಕವ್ರೆ, ಬಟ್ ಕ್ಯಾಚ್ ಆಗ್ತಾ ಅದರಲ್ಲಿ ಏನಂತ ಕ್ಲಿಯರಿಟಿ ಇಲ್ಲ.
ಓಕೆ.
ಇದೆ ಪಂಚಾಯತಿಯಲ್ಲಿ ಇದೆ, ಬಟ್ ಕ್ಲಿಯರಿಟಿ ಇಲ್ಲ. ಇಂಥವ್ರ ನಂಬರು ಗಾಡಿ ನಂಬರ್ ಗೊತ್ತಾಗ್ತಾ ಇಲ್ಲ. ಒಬ್ಬ ಇದು ಹಾಕೊಂಡಿದ್ದಾನೆ, ಮಂಕಿ ಕ್ಯಾಪ್ ಹಾಕೊಂಡವನೆ, ಒಬ್ಬ ಹೆಲ್ಮೆಟ್ ಹಾಕೊಂಡವನೆ, ಇಬ್ಬರು ಮಾತ್ರ ನೀಟಾಗಿ ಗೊತ್ತಾಗ್ತದೆ. ವೈಟ್ ಗಾಡಿ.
ಇದು ಯಾವ ಗ್ರಾಮ?
ಇದು ನರಸೀಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ನೆಲಮಂಗಲ ತಾಲೂಕು, ಸೋಂಪುರ ಹೋಬಳಿ, ನರಸೀಪುರ.
ನಿಮ್ಮ ಹೆಸರು?
ನನ್ನ ಹೆಸರು ನಾರಾಯಣಗೌಡ ಅಂತ. ನಮ್ಮ ಅಂಗಡಿ ಹೆಸರು ದರ್ಶನ್ ಪ್ರಾವಿಷನ್ ಸ್ಟೋರು.